Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ beautiful return gift, photo frames, clocks, showcase items, decoration items, ಇನ್ನೂ ತುಂಬ ವೆರೈಟಿ ಐಟಮ್ಸ್ಗಳನ್ನ ಈ ಶಾಪಲ್ಲಿ ನೋಡ್ಬೋದು. ತುಂಬಾ ಹೋಲ್ಸೇಲ್ ಪ್ರೈಸ್ಗೆ ಇರುತ್ತೆ. ಆ್ಯಂಡ್ ಸ್ಟಾರ್ಟಿಂಗ್ ನಿಮಗೆ 30 ರುಪೀಸಿಂದನೂ ರಿಟರ್ನ್ ಗಿಫ್ಟ್ ಐಟಮ್ಸ್ಗಳನ್ನೋದು ಸಿಗುತ್ತೆ ಫ್ರೆಂಡ್ಸ್. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳನ್ನ ಇಟ್ಟಿದ್ದಾರೆ. ಒಳ್ಳೆ ಕ್ವಾಲಿಟಿ ವೈಸ್ ಕೂಡ ನಿಮಗೆ ಸೂಪರ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇವ್ರ ಹತ್ರ ಕಂಪ್ಲೀಟ್ ಹೋಲ್ಸೇಲ್ ಪ್ರೈಸ್ ಆಗಿರುತ್ತೆ. ಇದು ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ ಫ್ರೆಂಡ್ಸ್, ರಿಟೇಲ್ಗೆ ಸಿಗೋದಿಲ್ಲ. ಫೋಟೋ ಫ್ರೇಮ್ಸ್ ಎಲ್ಲ ನೀವು ಸಿಂಗಲ್ ಪೀಸ್ ಕೂಡ ತಗೋಬಹುದು. ಆ್ಯಂಡ್ ಬಿಸ್ನೆಸ್ ಪರ್ಪಸ್ಗೆ ಏನಾದರೂ ಈ ಥರ ಕಲೆಕ್ಷನ್ಸ್ಗಳು, ರಿಟರ್ನ್ ಗಿಫ್ಟ್ಗಳು, ಫೋಟೋ ಫ್ರೇಮ್ಸ್ಗಳೆಲ್ಲ ಬೇಕು ಅಂದ್ರೆ ಸ್ಟಾರ್ಟಿಂಗ್ 30 ರೂಪಾಯಿಂದನೂ ಕೂಡ ಸಿಗುತ್ತೆ. ಸೊ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. ಇವರ ಶಾಪ್ ಬಂದು ಕುಂಬಾರ್ಪೇಟೆಯಲ್ಲಿ ಲೊಕೇಟ್ ಆಗಿರುತ್ತೆ. ಓಕೆ, ಬನ್ನಿ ಇವಾಗ ಇವರ ಶಾಪ್ಗೆ ಹೇಗೆ ಹೋಗೋದನ್ನ ಲೊಕೇಶನ್ ನೋಡೋಣ. ನೋಡಿ, ಇದು ಅವಿನ್ಯೂ ರೋಡು. ಅವಿನ್ಯೂ ಮೇನ್ ರೋಡಲ್ಲಿ ನಿಮಗೆ ಭೂತ್ರ ಬುಕ್ ಸ್ಟೋರ್ ಅಂತ ಸಿಗುತ್ತೆ. ಆ ಬುಕ್ ಸ್ಟೋರ್ ಪಕ್ಕದಲ್ಲಿ ಒಂದು ರೋಡ್ ಹೋಗುತ್ತೆ ಫ್ರೆಂಡ್ಸ್. ಈ ರೋಡಲ್ಲಿ ನಾವು ಸ್ಟ್ರೈಟು ಮುಂದೆ ಹೋಗಬೇಕು. ನೋಡಿ, ಇದೊಂದು ಸ್ಟ್ರೀಟು. ಈ ಮುಂದೆ ಹೋಗಿ ಬಲಕ್ಕೆ ಟರ್ನ್ ಮಾಡ್ಕೋಬೇಕು. ಮತ್ತೆ ಇಲ್ಲಿ ಲೆಫ್ಟ್ಗೆ ಒಂದು ರೋಡ್ ಸಿಗುತ್ತೆ. ಈ ಲೆಫ್ಟ್ ಸೈಡ್ ರೋಡಲ್ಲಿ ಟರ್ನ್ ಆಗಿ ನಾವು ಸ್ಟ್ರೈಟ್ ಮುಂದೆ ಹೋಗಬೇಕು. ಈ ರೋಡ್ನ ಕುಂಬಾರ್ಪೇಟೆ ರೋಡ್ ಅಂತ ಕರೀತಾರೆ. ಸೊ ಸ್ಟ್ರೈಟು ಮುಂದೆ ಹೋದರೆ ನಿಮಗೆ Bharat fancy store, Mahadev book store ಮತ್ತು ನಾಕೋಡ ಬ್ಯಾಂಗಲ್ ಸ್ಟೋರು ಇವೆಲ್ಲ ಸಿಗುತ್ತೆ. ನೋಡಿ, ಈ ಬ್ಲೂ ಕಲರ್ ಬೋರ್ಡೇ ಭಾರತ್ ಫ್ಯಾನ್ಸಿ ಸ್ಟೋರ್ ಅಂತ. ಸೊ ಅದು ಬಿಟ್ಟು ನಾವು ಮುಂದೆ ಹೋಗಬೇಕು. ಒಂದೆರಡು ಬಿಲ್ಡಿಂಗ್ ಆದಮೇಲೆ MADHUR GIFT HOUSE ಅನ್ನೋದೊಂದು ಶಾಪ್ ಕಾಣಿಸುತ್ತೆ. ಸೊ ಇದು ಫಸ್ಟ್ ಫ್ಲೋರಲ್ಲಿ ಲೊಕೇಟ್ ಆಗಿರುತ್ತೆ, MADHUR GIFT HOUSE ಅಂತ. ಸೊ ಬನ್ನಿ, ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ ಆ್ಯಂಡ್ ಅವ್ರನ್ನ ಮಾತಾಡ್ಸೋಣ. ಸರ್, ಶಾಪ್ ಎಲ್ಲಿ ಬರುತ್ತೆ, ಅಡ್ರೆಸ್ ಹೇಳಿ.
ಅಲ್ಲಿ Kumbarpet main road, Madhur Gift House.
Shop name? Madhur Gift House, first ಫ್ಲೋರಲ್ಲಿ ಲೊಕೇಟ್ ಆಗಿರುತ್ತೆ.
ಹಾಂ, ಫಸ್ಟ್ ಫ್ಲೋರು, ಹೆಡ್ ಆಫೀಸ್ ಕೆಳಗಡೆ ground floor.
Ground floor.
S,
Okay, ಏನು ವೆರೈಟಿ ಸಿಗುತ್ತೆ ಸರ್ ಶಾಪಲ್ಲಿ?
ವಿಗ್ರಹಗಳು ಇದೆ.
ಓಕೆ, ಎಲ್ಲ showcase items and return gift ಐಟಮ್ಸ್ಗಳು, ಗಿಫ್ಟ್ ಐಟಮ್ಸ್ಗಳು.
ಕುಬೇರ, ಹಾಂ, ರಿಟರ್ನ್ ಕುಬೇರ ದೇವರು ವಿಗ್ರಹ, ಆಮೇಲೆ frames, pen stand, small small mugs, ಇದು ಆಲ್ವೇಸ್ ಮಗ್ಗು, Single double photo frames, LED frames.
ಓಕೆ ಓಕೆ, ಹಾಂ, ಹ್ಞೂ ಹ್ಞೂ okay. ಸೊ ಬರ್ತ್ಡೇಗಾಗಲಿ ಮತ್ತು Okay, ಇದೆಲ್ಲ LED ಫ್ರೇಮ್ಸ್ಗಳು.
ಇದೆಲ್ಲ LED frame ಅಂದರೆ ಈ ಥರ ಬರುತ್ತೆ.
ಓಕೆ, ಡಬಲು ಸಿಂಗಲು ಎರಡು ಸಿಗತ್ತೆ.
ಅದರಲ್ಲಿ ಎಲ್ಲ ಡಬಲ್ಲು, ಸಿಂಗಲ್ಲು, ಸಿಂಗಲ್ ಲೈಟು, ಮೂರು ಲೈಟು.
ನೋಡಿ, ಈ ಥರ ಬರುತ್ತೆ, ಚೆನ್ನಾಗಿದೆ.
ಹಾಂ,
ಸೊ ತುಂಬ ವೆರೈಟಿ ಕಲೆಕ್ಷನ್ಸ್ ಇದೆ. ಇದು ಗೋಡೌನು ಫ್ರೆಂಡ್ಸ್, ಇದು ತುಂಬ ಕಲೆಕ್ಷನ್ಸ್ ಇದೆ.
ಈ ಥರ
ಸೊ ಓನ್ಲಿ ಹೋಲ್ಸೇಲ್ ಇರುತ್ತೆ, ಇಲ್ಲಿ ರೀಟೇಲ್ ಸಿಗೋದಿಲ್ಲ.
ಈ ಥರ ನೋಡಿ ಸ್ಮಾಲ್.
ಸಿಂಗಲ್ ಪೀಸ್ ಅಲ್ಲ ಅಲೋಡ್ ಇಲ್ಲ ಇಲ್ಲಿ. ನೋಡಿ ಇದೆಲ್ಲ.
ಇದೆಲ್ಲ ಲೈಟಿಂಗ್ಸ್.
ಓಕೆ, ಸ್ಟಾರ್ಟಿಂಗು ಈ ಥರ ಶೋಕೇಶ್ ಐಟಮ್ಸ್ಗಳು, ಗಿಫ್ಟ್ ಐಟಮ್ಸ್ಗಳು ಯಾವ ಪ್ರೈಸಿಂದ ಸಿಗ್ಬೋದು ಸರ್?
70, 77, 70 ರೂಪಾಯಿಂದ 500ವರೆಗೂ ಸಿಗುತ್ತೆ.
70 ರೂಪಾಯಿಂದ ಸಿಗುತ್ತೆ. ಓಕೆ, 70 ರುಪೀಸಿಂದ ಅಪ್ ಟು 500ವರೆಗೂ ಆ ರೇಂಜಲ್ಲಿ ಸಿಗುತ್ತೆ. ಎಲ್ಲ ರಿಟರ್ನ್ ಗಿಫ್ಟ್ ಐಟಮ್ಸ್ಗಳು ಆ್ಯಂಡ್ ವಾಲ್ ಫ್ರೇಮ್ಸ್ಗಳು ಕೂಡ ಸಿಗುತ್ತೆ. ಸೊ ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ.
ಕಾರಲ್ಲಿ ಇಡೋದು ಗಣೇಶಗಳೆಲ್ಲ.
ಇದು 75?
ಇಲ್ಲ, 95 ರುಪೀಸು.
95. 75 ಯಾವುದು ಸರ್?
ಈ ಥರ 45 rupees, 45, 45, 30 rupees, 30 rupees, 30 rupees,
45. ಓ, 45ಗೂ ಸಿಗುತ್ತೆ ನೋಡಿ. 45. ಸೊ ಚೆನ್ನಾಗಿದೆ. ದೇವ್ರ ವಿಗ್ರಹಗಳಾಗಿರ್ಬೋದು, 30 rupees. ಗಣೇಶನ ವಿಗ್ರಹ 30 ರುಪೀಸು.
30 rupees.
ಚೆನ್ನಾಗಿದೆ ನೋಡಿ.
ಈ ಥರ ಲಕ್ಷ್ಮೀ ವಿಗ್ರಹ ಬೇಕಂದರೆ 195, 190.
ಓ ಓಕೆ, 195. ಲಕ್ಷ್ಮೀ ವಿಗ್ರಹ ನೋಡಿ, 195 ರುಪೀಸ್ ಅಂತೆ. ತುಂಬಾ ಚೆನ್ನಾಗಿದೆ. ಸೊ ದೇವ್ರ ವಿಗ್ರಹಗಳಲ್ಲಿ ತುಂಬ ವೆರೈಟಿ ಇದೆ. ಬೇರೆ ಬೇರೆ ದೇವ್ರುಗಳದೆಲ್ಲ ಸಿಗುತ್ತೆ.
ಬುದ್ಧ ಅಂದರೆ
ಬುದ್ಧನ ವಿಗ್ರಹ 75.
75, 75,
ಅದರಲ್ಲೇ ಡಿಫ್ರೆಂಟು ಬುದ್ಧನ ವಿಗ್ರಹಗಳು ಸಿಗುತ್ತೆ. Small, big.
190.
190 rupees. Leaf ಒಂದು ಕೊಡಿ ಸರ್, ಲೀಫ್ ಡಿಸೈನ್ದು.
ಲೀಫ್ ಡಿಸೈನ್ದು
ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೆಷ್ಟು ಸರ್ ಇದು?
ಅದು 190.
190. ಈಗ ಹೇಳ್ತಿರೋದೆಲ್ಲ wholesale price, only wholesale ಇರುತ್ತೆ.
Wholesale price ನೋಡಿ.
ರಿಟೇಲು ಶಾಪಿಗೆ ಬಂದರೂ ಕೂಡ ನಿಮಗೆ ಸಿಂಗಲ್ ಪೀಸು ಸಿಗೋದಿಲ್ಲ. ಯಾರಾದರೂ ಶಾಪಿಗೆ ವಿಸಿಟ್ ಮಾಡೋಕ್ಕಾಗೋದಿಲ್ಲ ಅಂದರೆ ಕೊರಿಯರ್ ಆಪ್ಷನ್ ಇರುತ್ತೆ. ಶಾಪಿಗೆ ಕೂಡ ಬಂದು ಐಟಮ್ಸ್ನ ನೋಡಿ ಪರ್ಚೇಸ್ ಮಾಡ್ತೀವಿ ಅಂದರೂ ಕೂಡ ನೀವು ಶಾಪಿಗೆ ಬಂದು ಐಟಮ್ಸ್ನ ಪರ್ಚೇಸ್ ಮಾಡ್ಕೋಬೋದು. ತುಂಬ ಕಲೆಕ್ಷನ್ಸ್ ಇದೆ.
ಈ ಥರ ಬಿಗ್ ಸೈಜ್ ವಿಗ್ರಹ
ಬಿಗ್ ಸೈಜು ಕೃಷ್ಣನ ವಿಗ್ರಹ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಫುಲ್ ಕಲರ್ಫುಲ್ ಆಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಎಷ್ಟು ಸರ್ ಇದು?
1900.
1900. ಓಕೆ, ಅದರ ಸ್ಮಾಲ್ ಕೂಡ ಸಿಗುತ್ತೆ. ಆ್ಯಂಡ್ ಇದು ನೋಡಿ ಎಷ್ಟು ಚೆನ್ನಾಗಿದೆ, ವಾವ್ ಸಖತ್ತಾಗಿದೆ. ಎಷ್ಟು ಸರ್ ಇದು?
ಅದು 16 ಇಂಚ್ ಬರುತ್ತೆ.
16 ಇಂಚು,
ಅದು 16 ಇಂಚ್ದು ರೇಟ್ ಬರುತ್ತೆ ನಿಮಗೆ 1250, 250.
1250 rupees. Okay, 1250.
ಇದಕ್ಕೆ ದೊಡ್ಡದು ಬೇಕಾದರೆ ಸೈಜ್ ಮೇಲೆ ರೇಟ್ ಡಿಫ್ರೆಂಟ್ ಇರುತ್ತೆ.
ದೊಡ್ಡದು ಸಿಗುತ್ತಾ? ಓಕೆ, ಅದರಲ್ಲಿ ದೊಡ್ಡದು ಕೂಡ ಸಿಗುತ್ತಂತೆ. ಸೊ ಸೈಜ್ ವೈಸು ನಿಮಗೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಸೊ ಇದೆಲ್ಲ ನೋಡಿ ಚೆನ್ನಾಗಿದೆ. ಇದೆಲ್ಲ ರಿಟರ್ನ್ ಗಿಫ್ಟಿಗೆ ತುಂಬ ಐಟಮ್ಸ್ಗಳಿದ್ದಾವೆ. ಸ್ಟಾರ್ಟಿಂಗ್ 45, 75ಇಂದ ಸ್ಟಾರ್ಟ್ ಆಗುತ್ತೆ.
ಇದೆಲ್ಲ ವಾಟರ್ ಫೌಂಟೇನ್ಸ್, ಇದೆಲ್ಲ ವಾಟರ್ ಫೌಂಟೇನ್ಸ್
ವಾಟರ್ ಫೌಂಟೇನ್ಸ್ಗಳು. ಓಕೆ,
ನೀರಿಂದ ಅದು ರನ್ನಿಂಗ್ ಆಗುತ್ತಲ್ಲ ಅದೇ
ಓಕೆ, ಇದು ಸ್ವಿಚ್ ಆನ್ ಮಾಡಿದ್ರೆ ನೀವು ವಾಟರ್ ಬರುತ್ತಲ್ಲ ಆ ಥರದ್ದು.
ಆ ಥರದ್ದು.
ತುಂಬ ಕಲೆಕ್ಷನ್ಸ್ ಇದೆ, ತುಂಬಾ ಚೆನ್ನಾಗಿದೆ ನೋಡಿ. ಗಿಟಾರಲ್ಲಿ ಕೂಡ ಸಿಗುತ್ತೆ. ಆ್ಯಂಡ್ ಈ ಥರ ಶೋಕೇಶ್ ಐಟಮ್ಸು ನೋಡಿ, ಬೈಕು, ಸೈಕಲು ಈ ಥರದ್ರಲ್ಲೂ ಸಿಗುತ್ತೆ. ಆ್ಯಂಡ್ ಡಾಲ್ಗಳು ಸಿಗುತ್ತೆ, ಚಿಕ್ಕ ಪುಟ್ಟದ್ದು. ಬಳಪದ ಕಲ್ಲು ಚೆನ್ನಾಗಿದೆ.
ಇದೆಲ್ಲ ಪೇಪರ್ ವೇಟ್ ಐಟಮ್ಸ್,
ಡಾಗು ಎಷ್ಟು ಚೆನ್ನಾಗಿದೆ ನೋಡಿ, ಪಪ್ಪೆಟ್ಸು ಸಖತ್ತಾಗಿದೆ.
ಅದು ಪೇಪರ್ ವೇಟ್ ಐಟಮ್ಸ್.
ಓಕೆ, ಇದೆಲ್ಲ ಏನು ಪ್ರೈಸ್ ಸರ್?
ಅದು ಸ್ಟಾರ್ಟಿಂಗ್ 85 ರುಪೀಸಿಂದ ಆಗುತ್ತೆ.
85 rupees.
85, 145, 175.
Okay, ಇದು ಪಪೆಟ್ಸು
ಅದು 95 ರುಪೀಸ್ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟಿಂಗ್ 95 ರುಪೀಸಿಂದ ಸ್ಟಾರ್ಟ್ ಆಗುತ್ತಂತೆ. ಓಕೆ, ತುಂಬ ಕಲೆಕ್ಷನ್ಸ್ ಇದೆ ಇದರಲ್ಲಿ. ಸೊ ಇದೆಲ್ಲ ಸರ್ ಕ್ಲಾಕ್ಗಳು ಸ್ಮಾಲ್ ಸೈಜು?
75ಇಂದ 250 ರುಪೀಸ್ ಬರುತ್ತೆ.
ಹಾಂ,
ಇದೆಲ್ಲ ಅಲಾರಮ್ಸ್.
75ಇಂದ ಇದು ಕೂಡ. ಹಾಂ ಹಾಂ, ಅಲಾರಮ್ಸ್. ಓಕೆ, ನೋಡಿ ಇಲ್ಲಿ ಇದೆಲ್ಲ ಸಿಗುತ್ತೆ. ಆ್ಯಂಡ್ ಈ ಥರ ಶೋಕೇಶ್ ಐಟಮು 4 ಪೀಸ್ ಸೆಟ್ಟು, 4 ತೊಗೋಬೇಕು.
ಅದು 4 ಪೀಸ್ ಬರುತ್ತೆ. ಅದು 4 ಪೀಸ್ ಸೆಟ್ ಬರುತ್ತೆ.
ಓಕೆ, 85 rupees ಇದು.
85 rupees 4 piece wholesale rate.
ಹ್ಞೂ ಹ್ಞೂ ಇದು 175.
ಯಾವುದು 175 ರುಪೀಸ್.
ಓಕೆ, ಚೆನ್ನಾಗಿದೆ ನೋಡಿ ಎಷ್ಟು ವೆರೈಟೀಸ್ ಇದೆ ಅಂತ. ಆ್ಯಂಡ್ ಇದು ನೋಡಿ, ಒಂದಕ್ಕಿಂತ ಒಂದು ತುಂಬಾ ಬ್ಯೂಟಿಫುಲ್ ಆದಂಥ ಯೂನಿಕ್ ಕಲೆಕ್ಷನ್ಸು. ಎಲ್ಲ ರಿಟರ್ನ್ ಗಿಫ್ಟು, ಶೋಕೇಶ್ ಐಟಮ್ಸ್ಗಳು ನೋಡ್ಬೋದು ಇವರ ಶಾಪಲ್ಲಿ. ಹೋಲ್ಸೇಲ್ ಮಾತ್ರ ಇರುತ್ತೆ ಫ್ರೆಂಡ್ಸ್. ಯಾರಿಗಾದ್ರೂ ಶಾಪ್ ಬಿಸ್ನೆಸ್ ಮಾಡಬೇಕು ಈ ಥರ ರಿಟರ್ನ್ ಗಿಫ್ಟ್ ಐಟಮ್ಸ್ಗಳ್ದು ಅನ್ನೋದಾದರೆ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. ತುಂಬ ರೀಸನಬಲ್ ಪ್ರೈಸಲ್ಲಿ ನೀವು ಕಲೆಕ್ಷನ್ಸ್ನ ನೋಡ್ಬೋದು. ನೋಡಿ ತುಂಬ ಇದೆ, ಇದೆಲ್ಲ ಅದೇನೆ. ಆ್ಯಂಡ್ ಕೌ ಸಿಗತ್ತೆ ನೋಡಿ, ಇಲ್ಲಿ ರಾಮ ಇದೆ, ಲಕ್ಷ್ಮೀ ವಿಗ್ರಹಗಳಿದ್ದಾವೆ. ಆ್ಯಂಡ್ ಅಂಬೇಡ್ಕರ್ದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ, ಚೆನ್ನಾಗಿದೆ. ಹಾಗೆ ಹಾರ್ಸು, ವಿವೇಕಾನಂದ ಇದೆಲ್ಲ ಕೂಡ ಇದೆ, ಕುಬೇರ. ಸೊ ಇದೆಲ್ಲ ಒಂದೊಂದು ಒಂದೊಂದು ಪ್ರೈಸಸ್ ಇದೆ. ಪ್ರೈಸ್ ಬಗ್ಗೆ ಏನೇ ಡೌಟ್ಸ್ ಇದ್ರೂ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಕುಂಬಾರ್ಪೇಟೆ ಮೇನ್ ರೋಡಲ್ಲಿ ಲೊಕೇಟ್ ಆಗಿರುತ್ತೆ. ಸೊ ನಾನು ಕಂಪ್ಲೀಟ್ ಅಡ್ರೆಸ್ನ ಡಿಸ್ಕ್ರಿಪ್ಷನ್ ಕೂಡ ಹಾಕಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ಫ್ರೆಂಡ್ಸ್. ಸೊ ಸಾಯಿಬಾಬಾ ಹಾಗೆ ರಾಘವೇಂದ್ರ ಸ್ವಾಮಿ ನೋಡಿ, ಇದೆಲ್ಲ ಒಂದೊಂದು ವೆರೈಟೀಸು ತುಂಬಾ ಬ್ಯೂಟಿಫುಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ಸ್ಟಾರ್ಟಿಂಗ್ 75 ರುಪೀಸಿಂದನೂ ಸಿಗತ್ತಂತೆ. ಸೊ ಎಲ್ಲದಕ್ಕೂ ಪ್ರೈಸಸ್ನ ಮೆನ್ಷನ್ ಮಾಡಿಲ್ಲ. ಸ್ಟಾರ್ಟಿಂಗ್ 75 ರೂಪಾಯಿಂದನೂ ಕೂಡ ಸಿಗತ್ತೆ. ನಿಮ್ಗೆ ಇದರಲ್ಲಿ ಯಾವುದಾದ್ರೂ ಬೇಕು ಅಂದರೂ ಕೂಡ ನೀವು ಎಷ್ಟು ಕ್ವಾಂಟಿಟಿ ಬೇಕಾದರೂ ಪರ್ಚೇಸ್ ಮಾಡ್ಕೋಬೋದು. ಸೊ ಇವ್ರದ್ದು ಇದೊಂದಲ್ದೇ ಕೆಳಗಡೆ ಗೋಡೌನ್ ಕೂಡ ಇದೆ, ಮೈನ್ ಬ್ರಾಂಚು. ನೋಡಿ ಇದೆಲ್ಲ ಎಷ್ಟಿದೆ ಅಂತ.
ಇದೆಲ್ಲ ಅದೇನೆ ನಿಮಗೆ ಸೈಜ್ ವೈಸು ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್. ಸ್ಮಾಲ್ ಬೇಕು ಅಥವಾ ಬಿಗ್ ಬೇಕು ನೋಡಿ ಈ ಥರ. ಹಾಗೆ ಫ್ರೇಮ್ಸ್ಗಳು ಕೂಡ ಸಿಗುತ್ತೆ. ಈ ಥರ ದೇವ್ರ ಫೋಟೋಗಳು 35 ರೂಪಾಯಿಂದ ಸಿಗುತ್ತೆ.
35, 55.
ಸೊ ಮಿನಿಮಮ್ ಎಷ್ಟು ಬಿಲ್ ಮಾಡಬೇಕು ಸರ್ ಕೊರಿಯರ್ ಆಪ್ಷನ್ ಇದೆ ಅಂದರೆ?
8 to 9,000 ಬಿಲ್ಗೆ ಒಂದು ಪಾರ್ಸಲ್ ಬರುತ್ತೆ. ಈ ಸೈಜ್ ಪಾರ್ಸಲ್.
ಸೊ ನಿಮಗೆ ಕೊರಿಯರ್ ಆಪ್ಷನ್ ಬೇಕು ಅಂದರೆ ಸೊ ಮಿನಿಮಮ್ 7,000 ಬಿಲ್ ಮಾಡಬೇಕು. 7,000 ಮೇಲೆ ನೀವು ಎಷ್ಟು ಬೇಕಾದ್ರೂ ಮಾಡ್ಕೋಬೋದು, ಬಟ್ ಮಿನಿಮಮ್ 7,000 ಬಿಲ್ ಮಾಡಬೇಕು. ನೋಡಿ ಇಲ್ಲೆಲ್ಲ ಫುಲ್ ಕಲೆಕ್ಷನ್ಸ್ ಇದೆ. ಇದೆಲ್ಲ ಅದೇನೆ ವಾಲ್ ಹ್ಯಾಂಗಿಂಗು, ಫೋಟೋ ಫ್ರೇಮ್ಸ್ಗಳೆಲ್ಲ ಸಿಗುತ್ತೆ. ನೋಡಿ wall hanging, so photo frame ಎಷ್ಟು ಚೆನ್ನಾಗಿದೆ ಅಂತ. ಸೊ ನಿಮ್ಗೆ ಬೇಕಾದ ಫೋಟೋ ಹಾಕೋಬೋದು ಅಥವಾ ಹೀಗೆ ಏನು ಕೂಡ ಹ್ಯಾಂಗಿಂಗ್ ಮಾಡ್ಬೋದು, ಚೆನ್ನಾಗಿದೆ.
ಆಮೇಲೆ ಗಡಿಯಾರ ಇರೋದು ಬರುತ್ತೆ.
ನೋಡಿ ಇದೆಲ್ಲ 195 ಅಂತೆ. ಸೊ ಚೆನ್ನಾಗಿದೆ.
ಗಡಿಯಾರ, ಐದಾರು ಗಡಿಯಾರ,
ಸ್ಟಾರ್ಟಿಂಗ್ 60 ರೂಪಾಯಿಂದನೂ ಕೂಡ ಸಿಗುತ್ತೆ. ಅಪ್ ಟು 500ವರೆಗೂ ನಿಮಗೆ ಈ ಥರ ಕಲೆಕ್ಷನ್ ಸಿಗುತ್ತೆ.
ಮಿನಿಮಮ್ ಆರ್ ಆರ್ ಕಲರು, ಏಳೇಳು ಕಲರ್.
ಓಕೆ, ಎಲ್ಲದರಲ್ಲೂ ನಿಮಗೆ 6 ಕಲರ್ಸು, 7 ಕಲರ್ಸು ಈ ಥರ ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್. ಡಿಸೈನ್ಸು ತುಂಬ ಚೆನ್ನಾಗಿದೆ.
ಈ ಐಟಮ್ನಲ್ಲಿ ಒಂದು 10 ಮಾಡಲ್ ಬರುತ್ತೆ.
10 ಮಾಡೆಲ್ ಈ ಥರದ್ರಲ್ಲಿ 10 ಮಾಡೆಲ್.
ಅದೇ 65 ರುಪೀಸ್ ಬರುತ್ತೆ.
ಇದೆಲ್ಲ 65 rupees, 60, 65 single photo ಹಾಕುವಂಥದ್ದು ಚೆನ್ನಾಗಿದೆ.
single photo ಹಾಕೋದು 5 by 7. ಈ ಸೈಜು ಇಷ್ಟೊಂದು ಇರೋದು ಬರುತ್ತೆ. ಅದೇ 60 ರೂಪಾಯಿ.
ಹಾಂ ಹಾಂ, ಇದು 60 ರೂಪಾಯಿ.
ಇದು ಕಲರ್ ಆಪ್ಷನ್ ಇದೆ, ಸೈಜ್ ಇದೆ, ಎಲ್ಲ ಬೇರೆ ಬೇರೆ ಕಲರ್.
ಓಕೆ, ಹಾಂ, ಇದರಲ್ಲೂ ಕೂಡ ಸೈಜಸ್ ಅವೈಲೇಬಲ್ ಇದೆ ಆ್ಯಂಡ್ ಕಲರ್ ಆಪ್ಷನ್ ಕೂಡ ಇದೆಯಂತೆ. ಸಿಂಗಲ್ ಫೋಟೋ ಫ್ರೇಮ್ ಇದು ಚೆನ್ನಾಗಿದೆ ನೋಡಿ, ತುಂಬಾ ಬ್ಯೂಟಿಫುಲ್ ಆಗಿದೆ.
ಈ ಥರ ಫೋಟೋ ಫ್ರೇಮ್ಸು, ಗೋಡೆ ಗಡಿಯಾರ, ವಾಲ್ ಕ್ಲಾಕ್ನಲ್ಲಿ ನೋಡಿ, ನಮ್ಮ ಹತ್ರ ಇರೋದು 60 ರೂಪಾಯಿಂದ ಸಾಲು ವಾಲ್ ಕ್ಲಾಕ್ ಬರುತ್ತೆ.
ಓಕೆ ಓಕೆ, ವಾಲ್ ಕ್ಲಾಕು ಸ್ಟಾರ್ಟಿಂಗ್ 60 ರೂಪಾಯಿಂದ.
ಬರೀ 60 ರೂಪಾಯಿಂದ ಸಾಲು ಆಗುತ್ತೆ.
ಹ್ಞೂ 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 ನೋಡಿ ಇದೆಲ್ಲ 60 ರೂಪಾಯಿಂದ ಸ್ಟಾರ್ಟ್ ಆಗುತ್ತಂತೆ ಈ ಥರದ್ದು.
ಇನ್ನು ಮುಂದೆ ಹೋಗೋ ಟೈಮ್ ಫುಲ್ 500, 400 ತನಕ ಬರುತ್ತೆ. ಎಲ್ಲ ಬೇರೆ ಬೇರೆ ಡಿಸೈನು. ಒಂದು ವರ್ಷ ಗ್ಯಾರಂಟಿ ಇದು ವಾಲ್ ಕ್ಲಾಕ್ ಬರುತ್ತೆ.
ಓಕೆ, ಒಂದು ವರ್ಷ ಗ್ಯಾರಂಟಿ ನೋಡಿ.
ಬಾಡಿ ಬ್ರೇಕೇಜು, ಗ್ಲಾಸ್ ಗ್ಯಾರಂಟಿ ಇರಲ್ಲ.
ಓಕೆ, ಇದರಲ್ಲೆಲ್ಲ ಬೇರೆ ಬೇರೆ ಡಿಸೈನ್ಸ್ ಅವೈಲೇಬಲ್ ಇದೆ ಫ್ರೆಂಡ್ಸ್. ನಿಮಗೆ ಸ್ಮಾಲ್ ಟು ಬಿಗ್ ಸಿಗ್ತಾ ಹೋಗುತ್ತೆ.
40.
ಇದೆಲ್ಲ ಚೆನ್ನಾಗಿದೆ ನೋಡಿ. ಇದೆಲ್ಲ ಮಿನಿಮಮ್ 6 ಪೀಸ್ ತೊಗೋಬೇಕಾ?
6 ಪೀಸ್, 3 ಪೀಸು ಅಂಗಡಿಯವ್ರು ಮಾರೋರ್ಗೆ ಎಷ್ಟು ಬೇಕಾ ತೊಗೊಬೋದು, ಬಟ್ ರಿಟರ್ನ್ ಕೊಡಲ್ಲ.
ಎಷ್ಟು ಬೇಕೋ ತೊಗೊಂಡು ಹೋಗ್ಬೋದು. ರಿಟೇಲ್ ಇಲ್ಲ, ಸಿಂಗಲ್ ಪೀಸ್ ಎಲ್ಲ ಇಲ್ಲ, 6 ಪೀಸ್ ಮಿನಿಮಮ್ ತೊಗೋಬೇಕಾಗತ್ತೆ.
ಈ ಐಟಮ್ಸ್ ಎಲ್ಲ ಫ್ಯಾನ್ಸಿ ಕ್ಲಾಕ್ನಲ್ಲಿ ವೆರೈಟೀಸ್ ಬರುತ್ತೆ.
ಬಿಸ್ನೆಸ್ ಏನಾದರೂ ಮಾಡಬೇಕು ಅಂದ್ಕೊಂಡಿದ್ರೆ ಈ ಶಾಪ್ಗೆ ಒಂದ್ಸಲ ವಿಸಿಟ್ ಮಾಡಿ. ಚೆನ್ನಾಗಿದೆ ನೋಡಿ ಕಲೆಕ್ಷನ್ಸ್ಗಳೆಲ್ಲ.
ಮತ್ತು ಸೈಬ್ರದ್ದು ಐಟಮ್ ಬೇಕಂದ್ರೆ ಈ ಐಟಮ್ನಲ್ಲಿ ವೆರೈಟಿ ಇದೆ. ಮುಸ್ಲಿಂ ಐಟಮ್ನಲ್ಲಿ ಒಂದು ಕೆಲವು ಸುಮಾರು 20 ಮಾಡಲ್ಸ್ ಇದೆ ಬೇರೆ ಬೇರೆ
ಓಕೆ, ವಾವ್, ಎಷ್ಟು ಚೆನ್ನಾಗಿದೆ ನೋಡಿ ಇದು. 20 ಮಾಡೆಲ್ ಇದೆ ಅಂತ ಇದರಲ್ಲಿ, ಚೆನ್ನಾಗಿದೆ. ಸೊ ಸ್ಟಾರ್ಟಿಂಗ್ ನಿಮಗೆ 60 ರೂಪಾಯಿಂದನೂ ಸಿಗುತ್ತೆ.
ಇದ್ರ ಐಟಮ್ಸು
ಸೊ ಎಲ್ಲದಕ್ಕೂ ಪ್ರೈಸಸ್ ಮೆನ್ಷನ್ ಮಾಡ್ತಿಲ್ಲ. ಇದರಲ್ಲಿ ಯಾವುದಾದ್ರೂ ನಿಮಗೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಅವರು ಪ್ರೈಸಸ್ನ ಹೇಳ್ತಾರೆ.
ಎಲ್ಲ ಹೋಲ್ಸೇಲ್ ಪ್ರೈಸ್.
ನೋಡಿ ಇದೆಲ್ಲ ಡಿಸೈನ್ಸ್ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಟ್ರೀ ಡಿಸೈನು, ಮಧ್ಯ ಕ್ಲಾಕ್ ಇದೆ. ಓಕೆ, ವಾವ್.
ಆದಿಯೋಗಿ ಇಷ್ಟೊಂದು ಬರೀ 20 ರೂಪಾಯಿಂದ ಚಾಲು ಆಗುತ್ತೆ. ಕಾರ್ಗೆ ಹಾಕೋಣ ಐಟಮ್ ಆದಿಯೋಗಿ ಕಾರ್ಗೆ ಹಾಕೋಣ ಐಟಮ್
ಯಾವುದು? ಆದಿಯೋಗಿ. ಹಾಂ, ಈ ಥರದ್ದು ಆವಾಗಲೇ ತೋರಿಸಿದ್ನಲ್ಲ. ಸೊ ಶೋಕೇಶ್ ಐಟಮು ಇದೆಲ್ಲ ಸ್ಮಾಲ್ ನಿಮಗೆ 25 ರೂಪಾಯಿ, 20 ರೂಪಾಯಿಂದನೂ ಸಿಗುತ್ತೆ. ಓಕೆ, ರಾಮಂದು ಎಷ್ಟು ಚೆನ್ನಾಗಿದೆ ನೋಡಿ, ಇದು ಚೆನ್ನಾಗಿದೆ, ಸಖತ್ತಾಗಿದೆ. ಸೊ ಇದರಲ್ಲಿ ಸ್ಮಾಲು ಸಿಗುತ್ತೆ.
ಆಲ್ ವೆರೈಟೀಸ್
ಜಸ್ಟ್ ಸ್ಯಾಂಪಲ್ಗೆ ಒನ್ ಒನ್ ತೋರಿಸ್ತಾ ಇದೀವಿ ಅಷ್ಟೇ. ತುಂಬ ಐಟಮ್ಸ್ ಇದೆ, ಎಷ್ಟು ಕ್ವಾಂಟಿಟಿ ಬೇಕಾದರೂ ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಬಿಸ್ನೆಸ್ ಪರ್ಪೋಸಿಗೆ ಯಾರಿಗಾದ್ರೂ ಬೇಕು ಅಂದರೆ ಕೊರಿಯರ್ ಆಪ್ಷನ್ ಇರುತ್ತೆ. ಮಿನಿಮಮ್ 7,000 ಬಿಲ್ ಮಾಡಬೇಕು.
7,000, 5,000 ಐಟಮ್ ಮೇಲೆ ಹೋಗುತ್ತೆ. ಚಿಕ್ಕ ಐಟಮ್ ಇದ್ರೆ ಜಾಸ್ತಿ ಬಿಲ್ ಆಗ್ಬೋದು.
ಓಕೆ, ಐಟಮ್ ಮೇಲೆ. ಓಕೆ, ಸೊ ಚಿಕ್ಕ ಐಟಮ್ ಆದರೆ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ನೋಡಿ, ಅವ್ರಿಗೆ ಫೋನ್ ಮಾಡಿ ವಿಚಾರಿಸಿ ಐಟಮ್ನ ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಈ ಐಟಮ್ ಎಲ್ಲ ತೋರಿಸಿ. ಇವೆಲ್ಲ ಶೋಕೇಸ್ನಲ್ಲಿ ಇರೋ ಐಟಮ್.
ಶೋಕೇಶ್ ಐಟಮ್ಸ್ಗಳು ನೋಡಿ, ಇದೆಲ್ಲ ಶೋಕೇಶ್ ಐಟಮ್ಸ್ಗಳು. ಸೊ ಆವಾಗಲೇ ನಾನು ತೋರಿಸಿದ್ನಲ್ಲ, ಅದೆಲ್ಲ ಈ ಥರ ಬಾಕ್ಸ್ ವೈಸ್ ಬರುತ್ತೆ ನಿಮಗೆ, ಯಾವುದೇ ರೀತಿ ಡ್ಯಾಮೇಜ್ ಆಗದೆ ಇರೋ ಥರ.
ಇದೆಲ್ಲ 55, 65, 75 ಈ ರೇಟ್ ಬರುತ್ತೆ
ಓಕೆ, ಬರೀ 55 ರೂಪಾಯಿ ಅಂತೆ ನೋಡಿ. ಹೊರಗಡೆ ನೀವು ಜಾಸ್ತಿ ಪ್ರೈಸ್ಗೆ ಸೇಲ್ ಮಾಡ್ಕೋಬೋದು ಯಾರಾದರೂ ಬಿಸ್ನೆಸ್ ಮಾಡ್ತೀರಾ ಅಂತಂದರೆ. ಚೆನ್ನಾಗಿದೆ, ಅದರಲ್ಲಿ ಸೈಜು ಸಿಗುತ್ತೆ. ಆ್ಯಂಡ್ ಇದು ನೋಡಿ, ತುಂಬಾ ಆಪ್ಷನ್ಸ್ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ, ಗಣೇಶಂದು ಚೆನ್ನಾಗಿದೆ ನೋಡಿ.
ನೋಡಿ. ಬರೀ 140 ರೂಪಾಯಿ ರಾಧಾಕೃಷ್ಣ ಗಣಪತಿ ವುಡ್ ಫಿನಿಶಿಂಗ್ ಬರುತ್ತೆ, ಚೆನ್ನಾಗಿರುತ್ತೆ ನೋಡಿ, ಸೂಪರ್ ಐಟಮ್ ಬರುತ್ತೆ.
ಓಕೆ, 140 ರುಪೀಸ್. ಹಾಂ, ಓಕೆ, ಗೋಲ್ಡ್ ಫಿನಿಶಿಂಗು, 5 ಕಲರು.
5 ಕಲರ್ಸ್ ಅವೈಲೇಬಲ್ ಇರುತ್ತೆ.
ಓಕೆ, ಚೆನ್ನಾಗಿದೆ.
ಕೆಲವರು ಲೈಟಿಂಗ್ದು ಬೇಕಂದ್ರೆ ಈ ಲೈಟಿಂಗ್ ಐಟಮು ಬರುತ್ತೆ, ಒಳಗೆ ಲೈಟಿಂಗ್ ಬರುತ್ತೆ.
ಲೈಟಿಂಗ್ ಇದು ವಿತ್ ಲೈಟಿಂಗ್ ಬರುತ್ತೆ ಅಂತ, ಚೆನ್ನಾಗಿದೆ. ಈಗ ತೋರಿಸ್ತಿರೋದ್ರಲ್ಲಿ ನಿಮ್ಗೆ ಯಾವುದಾದ್ರೂ ಪ್ರೈಸಸ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ಮಾಡಿ, ಫಸ್ಟ್ ಸ್ಕ್ರೀನ್ಶಾಟ್ ತೊಗೊಂಡು ಅವರು ನಿಮಗೆ ಪ್ರೈಸಸ್ನ ಹೇಳ್ತಾರೆ. ಸೊ ಹಾರ್ಟ್ ಶೇಪ್ ಇದೆ ನೋಡಿ, ಗಣೇಶಂದು ಫೋಟೋ ಚೆನ್ನಾಗಿದೆ. ಸೊ ಇದು ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ, ತುಂಬ ವೆರೈಟೀಸ್ ಇದೆ ಫ್ರೆಂಡ್ಸ್. ನೀವು ವಿಡಿಯೋದಲ್ಲಿ ನೋಡೋದಕ್ಕಿಂತ ಶಾಪ್ ವಿಸಿಟ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಅಷ್ಟು ಕಲೆಕ್ಷನ್ಸ್ ಇದೆ. ನೀವು ಒಂದೇ ಶಾಪಲ್ಲಿ ಎಷ್ಟು ಕಲೆಕ್ಷನ್ಸ್ ಇದೆ ನೋಡಿ, ತುಂಬ ಆಪ್ಷನ್ಸ್ ಇದೆ. ಆ್ಯಂಡ್ ಇದು ನೋಡಿ ಗಡಿಯಾರ ಚೆನ್ನಾಗಿದೆ. ಆ್ಯಂಡ್ ಇದು
ಇದೆಲ್ಲ ಮದುವೆಗೆ ಕೊಡೋದಿಲ್ಲ ಐಟಮ್, ಮದುವೆ ಗೃಹ ಪ್ರವೇಶ
ಹ್ಞೂ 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 ಸೊ ರಿಟರ್ನ್ ಗಿಫ್ಟ್ಗೆ ಕೊಡ್ಬೋದಂತೆ, ಚೆನ್ನಾಗಿದೆ ನೋಡಿ ಎಷ್ಟು ವೆರೈಟೀಸ್ ಇದೆ ಅಂತ.
ಒಂದು 5000 ಪ್ಲಸ್ ಮಾಡಲ್ ಸಿಗುತ್ತೆ ನಿಮಗೆ.
ಓಕೆ, ಒಂದು 5000 ಮಾಡೆಲ್ ಪ್ಲಸ್ ಸಿಗುತ್ತೆ ನಿಮಗೆ, ಅಷ್ಟು ಐಟಮ್ಸ್ ಇದೆ. 5000 ಪ್ಲಸ್ ನೋಡಿ. ಇದೆಲ್ಲ ಫುಲ್ಲು.
ಚಿಕ್ಕ ಐಟಮ್ನಲ್ಲಿ ತುಂಬ ವೆರೈಟೀಸ್ ಇದೆ. ಈ ಲೈಟಿಂಗ್
ಎಷ್ಟು ದೊಡ್ಡ ಶಾಪ್ ಅಂದರೆ ಚೆನ್ನಾಗಿದೆ ಐಟಮ್ಸ್ಗಳು, ಕ್ವಾಲಿಟಿ ವೈಸು ತುಂಬಾ ಚೆನ್ನಾಗಿದೆ. ಸೊ ನಿಮಗೆ ಪ್ರೈಸಸ್ಸು ಅಷ್ಟೇ ಅಷ್ಟೇ ರೀಸನಬಲ್ ಇದೆ. ಒಂದ್ಸಲ ಶಾಪ್ ವಿಸಿಟ್ ಮಾಡಿ ನೋಡಿ. ಇದೆಲ್ಲ ಸಣ್ಣ ಪುಟ್ಟದು ಈ ಥರ ಬಾಕ್ಸ್ ವೈಸ್ ಬರುತ್ತೆ ಶೋಕೇಶ್ ಐಟಮ್ಸ್ಗಳು.
ಮತ್ತು ಈ ಐಟಮ್ ತೋರಿಸಿ, ಇವೆಲ್ಲ ಕಾಮನ್ ಐಟಮ್.
ಓಕೆ, ದೇವ್ರದ್ದು ಚೆನ್ನಾಗಿದೆ. ಓ, ಸಖತ್ತಾಗಿದೆ ಸರ್.
ವೆರೈಟೀಸ್ ಬರುತ್ತೆ.
ಇದರಲ್ಲಿ ಈ ಶೇಪು ಚೇಂಜ್ ಆಗುತ್ತಲ್ಲ, ಸ್ಕ್ವೇರ್ ಬರುತ್ತೆ.
ಹಾಂ, ರೌಂಡ್ ಬರುತ್ತೆ, ಸ್ಕ್ವೇರ್ ಬರುತ್ತೆ.
ಓಕೆ, ಇದೆಲ್ಲ ಸ್ಟಾರ್ಟಿಂಗ್ ಯಾವ ಪ್ರೈಸು ಸರ್ ಈ ಥರದ್ದು?
ಮತ್ತು ಈ ಥರ ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿ ಬೇಕಂದರೆ ಈ ಥರ ಈ ಸೈಜು ನಿಮಗೆ 180 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
180 ರುಪೀಸಿಂದ ಸ್ಟಾರ್ಟಿಂಗ್.
180 ಕಮ್ಮಿ ಬೇಕಂದರೆ
ಓಕೆ, ಅದ್ರಲ್ಲಿ ಚಿಕ್ಕದು ಕೂಡ ಸಿಗುತ್ತೆ.
ರಾಧಾಕೃಷ್ಣ ಗಣಪತಿ ಕುದುರೆ ಎಲ್ಲ ಹೋಲ್ ಐಟಮ್.
ಓ, ಸಖತ್ತಾಗಿದೆ ಫ್ರೆಂಡ್ಸ್, ಇದು ಎಷ್ಟು ಚೆನ್ನಾಗಿದೆ ನೋಡಿ, ವರ್ಕ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಅಷ್ಟೆ ಚೆನ್ನಾಗಿದೆ. ಎಷ್ಟು ವೆರೈಟೀಸ್ ಇದೆ ನೋಡಿ. ಸೊ 5000 ಪ್ಲಸ್ ವೆರೈಟಿ ಇದೆ, ಎಲ್ಲದೂ ತೋರ್ಸೋಕ್ಕಾಗೋದಿಲ್ಲ. ಸೊ ಎಷ್ಟಾಗುತ್ತೆ ಅಷ್ಟು ತೋರಿಸಿದ್ದೀನಿ ಫ್ರೆಂಡ್ಸ್. ನಿಮ್ಗೆ ಇನ್ನೂ ವೆರೈಟಿ ನೋಡಬೇಕು ಅಂದರೆ ಶಾಪಿಗೆ ಬಂದು ವಿಸಿಟ್ ಮಾಡಿ, ಮೋರ್ ವೆರೈಟಿ ನೋಡ್ಬೋದು. ಚೆನ್ನಾಗಿದೆ, ಇದು ಕೂಡ ಚೆನ್ನಾಗಿದೆ. ಎಷ್ಟು ಸರ್ ಇದು?
ಅದು 70 ರೂಪಾಯಿ ಆಗುತ್ತೆ ಪೀಸು.
70 ರೂಪಾಯಿ.
ಬರೀ ಮಾರೋವರ್ಗೆ ರೇಟು, ಒಂದೊಂದು ಪೀಸ್ ರೇಟ್ಗೆ ಕೊಡಲ್ಲ, ಬರೀ ಬಿಸ್ನೆಸ್ ಮಾಡೋರು
ಓಕೆ, ಬಿಸ್ನೆಸ್ ಮಾಡೋರಿಗೆ ಮಾತ್ರ.
ಈ ಸೈಜ್
ಇದು 60-65 ರುಪೀಸಿಂದ. ಅದರಲ್ಲೇ ತುಂಬ ನಿಮಗೆ ವೆರೈಟಿ ಸಿಗುತ್ತೆ. And size wise price depend ಆಗಿರುತ್ತೆ. ಸೊ ಇದೆಲ್ಲ ಸ್ವಲ್ಪ ದೊಡ್ಡ ಸೈಜು, ಪ್ರೈಸಸ್ ಕೂಡ ಬೇರೆ ಬೇರೆ ಇರುತ್ತೆ, ಜಾಸ್ತಿ ಆಗ್ತಾ ಹೋಗುತ್ತೆ.
ಜಾಸ್ತಿ ಆಗ್ತದೆ. 5D ಬೇಕಾ? 5D ಮಾಡಲ್ ಸಿಗುತ್ತೆ.
ಓಕೆ ಸರ್, ಕಸ್ಟಮೈಸ್ ಇದೆಯಾ?
ಹಾಂ, ಯಾಕಂದ್ರೆ 100 ಪೀಸ್ ಮೇಲೆ ಇದೆ.
100 ಪೀಸ್. ಓಕೆ, ನೀವು 100 ಪೀಸ್ ತೊಗೋತೀನಿ ಅಂದರೆ ಕಸ್ಟಮೈಸೇಷನ್ ಕೂಡ ಮಾಡಿಕೊಡ್ತಾರೆ.
5D ಎಲ್ಲ ಐಟಮ್ ಬರುತ್ತೆ.
ಓಕೆ, 5 ಡೇಸ್ ಚೆನ್ನಾಗಿದೆ ನೋಡಿ ಫಿಶ್ ಇದು. ವಾವ್, ಸಖತ್ತಾಗಿದೆ.
ಫುಲ್ ದೊಡ್ಡ ಸೈಜ್ ಬೇಕಂದ್ರೆ
ಫುಲ್ಲು ದೊಡ್ಡದು. ಓಕೆ, ಸೂಪರ್ ನೋಡಿ, ಫುಲ್ಲು ದೊಡ್ಡದು. ಎಷ್ಟು ಸರ್ ಅದು?
ಅದು 450 ರುಪೀಸ್.
450 ರುಪೀಸ್. ಓಕೆ, ನೋಡಿ ಎಷ್ಟು ಅಷ್ಟು ದೊಡ್ಡ ತೊಗೊಂಡ್ರು ಬರೀ 450. ಬಟ್ ನೀವು ಹೋಲ್ಸೇಲ್ ತೊಗೊಂಡ್ರೆ ಮಾತ್ರ, ರಿಟೇಲ್ ಇಲ್ಲ, ಸಿಂಗಲ್ ಪೀಸ್ ಕೊಡೋದಿಲ್ಲ, ಓನ್ಲಿ ಹೋಲ್ಸೇಲು. ಬಿಸ್ನೆಸ್ ಪರ್ಪೋಸಿಗೆ ಯಾರಿಗಾದ್ರೂ ಬೇಕು ಅಂದರೆ ನೋಡಿ ಒಂದ್ಸಲ ಇವರ ಶಾಪ್ ವಿಸಿಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಗಣೇಶಂದು, ತುಂಬ ಚೆನ್ನಾಗಿದೆ, ವರ್ಕ್ ಎಲ್ಲ ಚೆನ್ನಾಗಿದೆ. ಸೊ ವಾಲ್ ಹ್ಯಾಂಗಿಂಗ್ ಮಾಡಿದ್ರೆ ಸಖತ್ತಾಗಿರುತ್ತೆ. ವೆನ್ಯೂ ರೋಡಿಂದ ತೊಗೊಂಡಿದ್ದೀನಿ.
ಓಕೆ, ಮತ್ತೆ ಇದೆ.
ತೊಗೊಂಡು.
ಹಲೋ,
ಸೆಕೆಂಡ್ ಶಾಪಾ? ಇದು ರಿಟೇಲ್ ಶಾಪಾ? ಇದು ಹೋಲ್ಸೇಲಾ? ಸೊ ಇವ್ರದ್ದು ಇನ್ನೊಂದು ಶಾಪು. ಸೊ ಇಲ್ಲಿ ಸ್ಯಾಂಪಲ್ಸ್ ಮಾತ್ರ ನೋಡ್ಬೋದು. ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ಸೊ ನಾನು ಆವಾಗಲೇ ತೋರಿಸಿದ್ನಲ್ಲ ಫಸ್ಟ್ ಫ್ಲೋರಲ್ಲಿ, ಅಲ್ಲಿ ಹೋಗಬೇಕು. ಎಷ್ಟು ಕ್ವಾಂಟಿಟಿ ಬೇಕಾದರೂ ಪರ್ಚೇಸ್ ಮಾಡ್ಕೋಬೋದು. ಕೊರಿಯರ್ ಆಪ್ಷನ್ಗೆ ನೀವು ಮಿನಿಮಮ್ 7,000 5,000 ಬಿಲ್ ಮಾಡಬೇಕಾಗತ್ತೆ. MADHUR GIFT HOUSE ಅಂತ ಕಾಂಟ್ಯಾಕ್ಟ್ ನಂಬರು ನೋಡಿ, 9980820437. ಕಂಪ್ಲೀಟ್ ಅಡ್ರೆಸ್ನ ನಾನು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ ಫ್ರೆಂಡ್ಸ್. ಸೊ ನೋಡಿ, ಇದೆಲ್ಲ ಸ್ಯಾಂಪಲ್ಸ್ ಇಲ್ಲಿ ಇಟ್ಟಿದ್ದಾರೆ. ಇಷ್ಟು ಐಟಮ್ಸ್ ಇದೆ.
ಏ ಬೆಂಗಾಲಿ ಸ್ಟೋರ್.